ಸೊ ಅದೇ ರೀತಿ ಅದೇ ರೀತಿ ನಾವು ಈಗ ಈ ಸೊಂಟದ ಮೂಳೆ ಅಂತೇಳಿ ಹೇಳ್ತಾ ಇದ್ದೀವಲ್ಲ, ಸುಮಾರು ಸೊಂಟದ ಮೂಳೆ ಅಂತಂದರೆ ಈ ಸೊಂಟದ ಮೂಳೆ this is made up of the sacrum and the iliac bones. ಇದನ್ನು ಐಲಿಯಾಕ್ ಹಿಪ್ ಬೋನ್ ಅಂತೇಳಿ ಕರೀತಾರೆ, ಇದನ್ನು ಹಿಪ್ ಬೋನ್ ಅಂತೇಳಿ ಕರೀತಾರೆ, ಇದನ್ನು ಸೇಕ್ರಮ್ ಅಂತೇಳಿ ನಾವು ಕರಿತೀವಿ. ಇದರಲ್ಲಿ ಹೇಗೆ ನಾವು ಪಚ್ಚೆ ಪತ್ತೆ ಹಚ್ತೀವಿ ಅಂತಂದರೆ, ನೀವು ತುಂಬ ದೂರದಿಂದನ ನೋಡಿದ್ರೆ ಇದನ್ನು ನಾವು ಪೆಲ್ವಿಕ್ ಇನ್ಲೆಟ್ ಅಂತೇಳಿ ಕರಿತೀವಿ. Pelvic pelvic inlet. So this is heart shaped ಅಂತ ಕೇಳಿ ಹೇಳಿ ಕರಿತಾರೆ ಹೇಳ್ತಾರೆ. ಅದು ಯಾಕೆ ಅಂತಂದರೆ ಇದು sacral promontory which is more projected inside. So this gives a fair idea and this gives a heart shaped ಅಂತೇಳಿ ಹೇಳ್ತೀವಿ. And pelvic cavity pelvic cavity ಇದರೊಳಗಡೆ ಮಗು, ಹುಟ್ಟೋ ಮಗು, ನವಜಾತ ಶಿಶು ಇದರೊಳಗಡೆ ಇರ್ತದೆ. ಸೊ ಇದನ್ನು ಹೆಂಗಸಿನ ಈ ಮೂಳೆ ದೊಡ್ಡದಾಗಿರುತ್ತೆ, roomy, it is more roomy ಅಂತೇಳಿ, ವಾಲ್ಯೂಮಿನಸ್, ಮೋರ್ ರೂಮಿ ಅಂತೇಳಿ ಹೇಳ್ತಾರೆ. ಇದನ್ನು ಪೆಲ್ವಿಕ್ ಔಟ್ಲೆಟ್ ಅಂತೇಳಿ ನಾವು ಕರಿತೀವಿ. ಅದಾದ ನಂತರ ಈ ಭಾಗನ ನೀವು ಗಮನಿಸಿದ್ರೆ, so this is less obtuse ಅಂತೇಳಿ ಹೇಳ್ತೀವಿ, and more obtuse in case of females ಅಂತೇಳಿ ಹೇಳ್ತೀವಿ. ಅಪಾರ್ಟ್ ಫ್ರಮ್ that ಇದು ಇದನ್ನು ನಾವು ಗ್ರೇಟರ್ ಸ್ಯಾಟಿಕ್ ನಾಚ್ ಅಂತ ಕರಿತೀವಿ. ಗ್ರೇಟರ್ ಸ್ಯಾಟಿಕ್ ನಾಚ್ ಇದರಲ್ಲಿ ಏನಾಗ್ತದೆ ಅಂದರೆ ರಕ್ತನಾಳ, ನರಗಳು ಎಲ್ಲ ಇಲ್ಲಿಂದ ಹೊರಗೆ ಒಳಗೆ ಹೊರಗಿಂದ ಹೊರಗಡೆ ಬರುವಂಥ ಸ್ಥಿತಿಲಿರ್ತವೆ. ಇದನ್ನು ನಾವು ನೋಡಿ ಇವನ್ ಸುಮಾರು ದೂರದಿಂದನೇ ನಾವು ನೋಡ್ಬಿಟ್ಟು ಇದು ಗಂಡಸೋ ಹೆಂಗಸೋ ಅಂಥೇಳಿ ನಾವು ಹೇಳಲಿಕ್ಕೆ ಸಾಧ್ಯ. ಅದು ಅನುಭವ ಆಗಬೇಕು, ಅನುಭವ ಆಗಬೇಕು ಮತ್ತು ಮೆಡಿಕಲ್ ನಾಲೆಡ್ಜ್ ಇದ್ದವ್ರು ಮಾತ್ರ ಹೇಳಲಿಕ್ಕೆ ಸಾಧ್ಯ. It is narrow and deep, narrow and this is deep. See, ಸಿಂಪಲ್ಲಾಗಿ ಹೇಳೋದಾದರೆ ಇದನ್ನು ನೀವು ತೊಗೊಂಡ್ರೆ it is V shape and this is narrow and the depth is more. So ಇದನ್ನು ವಿ ಶೇಪಲ್ಲಿ ಅದನ್ನು ನೀವು ಈ ನನ್ನ ಕೈ ಮೂಲಕ ನೀವು ಅದನ್ನು ಜ್ಞಾಪಿಸ್ಕೊಳ್ಳೋದಾದರೆ it is narrow and it is deep. Whereas in case of ಫೀಮೇಲ್ಸಲ್ಲಿ ಅದು ಈ ರೀತಿ ಇರ್ತದೆ. It is wide, it is wide and shallow. Shallow ಅಂದರೆ ಡೆಪ್ತ್ ಕಡಿಮೆ ಇರ್ತದೆ. ಇದನ್ನು ನಾವು ಮೆಷರ್ಮೆಂಟ್ ಮಾಡಿ, ಸೊ ಇದು for example this is a female bone, ಇದು ಫೀಮೇಲ್ ಬೋನು, ಇದು male bone. Okay, the female bone, this male bone. ನಾವು ಆಗಲೇ ತೋರಿಸಿದ ರೀತಿ it is wide but it is shallow. So narrow ಆದಷ್ಟು ಡೆಪ್ತು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಇದನ್ನು ನಾವು ಮೆಷರ್ಮೆಂಟ್ಸ್ ತಗೊಂಡು ಯಾವುದು ಐದು ಯೂನಿಟ್ಸ್ ತೋರಿಸುತ್ತೆ, ಅದನ್ನು it is called as a female bone. ಐದರಿಂದ ಕೆಳಗಡೆ ಇರುವಂಥದ್ದು ಅದನ್ನು ನಾವು ಮೇಲ್ ಬೋನ್ ಅಂತೇಳಿ ನಾವು ಕರೀಲಿಕ್ಕೆ ಸಾಧ್ಯತೆ ಇದೆ. ಸೊ ಅಪಾರ್ಟ್ ಫ್ರಮ್ that, ಅದಲ್ಲದೇನೆ ಯಾವಾಗ ನಮಗೆ ಈ ಥರ ಒಂದು ಬೋನ್ಸ್ ಆಗಲಿ ಮತ್ತು ಈ ಥರ ಸ್ಕೆಲ್ಟಲ್ ರಿಮೇನ್ಸ್ ಆಗಲಿ ಸಿಕ್ಕುವಾಗ ಈ ಥರದ ಗಾಯಗಳೇನಾರ ಇದ್ದಾಗ this is not normal, this is not normal. ಈ ಥರ ಗಾಯಗಳೇನಾರ ಇದ್ದಾಗ ಅದು ಅಸಹಜ ಅಸಹಜ ಸಾವು ಅಂತೇಳಿ ನಾವು ಹೇಳಬೇಕಾಗತ್ತೆ. ಇದು ಸಹಜವಾಗಿ ಮನುಷ್ಯನಿಗೆ ಈ ರೀತಿ ಪೆಟ್ಟು ತಿಂದು ಅವನು ಜೀವಂತವಾಗಿರಲಿಕ್ಕೆ ಸಾಧ್ಯತೆ ಇರೋದಿಲ್ಲ. ಸೊ ಇದು ಅಸಹಜವಾಗಿ ಆಗಿರುವಂಥ ಸಾವು ಅಂತೇಳಿ ನಾವು ಹೇಳ್ಬೋದಾಗತ್ತೆ. ಅದೇ ರೀತಿ ಈ ತಲೆಬುರುಡೆ ನೀವು ತುಂಬ ಹತ್ತಿರಕ್ಕೆ ಬಂದು ನೋಡಿದಾಗ ಇಲ್ಲೇನಾಗುತ್ತೆ ಅಂತಂದರೆ, ಇದನ್ನು ಇದು ನೋಡಿ, ಈ ಸೈಡ್ ನಾರ್ಮಲ್ ಇದೆ, ಬಟ್ ಈ ಸೈಡಲ್ಲಿ ಒಂದು ಡಿಪ್ರೆಸ್ಡ್ ಫ್ರ್ಯಾಕ್ಚರ್ ಇದೆ. ಡಿಪ್ರೆಸ್ಡ್ ಫ್ರ್ಯಾಕ್ಚರ್, ಈ ಫ್ರ್ಯಾಕ್ಚರ್ ಏನು ಮಾಡುತ್ತೆ ಅಂತಂದರೆ ಇದ್ರ ಕೆಳಗಡೆ ಮೆದುಳು ಇರ್ತದೆ, ಆ ಮೆದುಳನ್ನ ಇದು ಕಂಪ್ರೆಸ್ ಮಾಡ್ತಾ ಇರುತ್ತೆ. ಈ ಕಂಪ್ರೆಸ್ ಮಾಡೋದು ಮಾಡಿದ ಮಾಡಿದ ಕಾಂಪ್ಲಿಕೇಶನ್ಸಿಂದ ಮನುಷ್ಯ ಸಾಯಲಿಕ್ಕೆ ಸಾಧ್ಯತೆ ಇರ್ತದೆ. ಸೊ ಈ ರೀತಿಯಾದಂಥ ಕುರುಹುಗಳು, ಚಿಹ್ನೆಗಳು ಕಂಡಲ್ಲಿ ನಾವು ಇದು ಅಸಹಜ ಸಾವು ಅಂತ ಹೇಳಲಿಕ್ಕೆ ಸಾಧ್ಯತೆ ಇರ್ತದೆ. ಸೊ ಇದ್ರ ಬಗ್ಗೆ ಇನ್ನೂ ಹೆಚ್ಚು ಡೀಟೇಲಾಗಿ ಹೇಳ್ಬೋದು ಅಂತ ಅನ್ನೋದಾದರೆ ನಿಮಗೆ ಮೆಡಿಕಲ್ ನಾಲೆಜ್ ತುಂಬ ಅವಶ್ಯಕತೆ ಇರ್ತದೆ. ಸೊ ಇವತ್ತಿಷ್ಟಿಗೆ ಸಾಕು ಅಂತ ನನಗೆ ಅನಿಸುತ್ತೆ. ಸೊ ನಾವು ಬೇಸಿಕಲಿ ನಮ್ಮ ಸೆಕೆಂಡ್.
ನೋಡಿ, ಚಂದ್ರಕಾಂತ್ ಅವರು F S L medicine H O D ಅವರು ಅದ್ಭುತವಾಗಿ ವಿವರಣೆಯನ್ನು ಕೊಡ್ತಾ ಇದ್ರು, ಯಾವ ರೀತಿ ನಾವು ಗಂಡ ಹೆಣ್ಣ ಅಂತ ಕಂಡುಹಿಡಿಬೋದು ಅಂತೇಳಿ. ಆಮೇಲೆ ಆ ತಲೆ ಬುರುಡೆ ಪಾರ್ಟ್ ಮೇಲೂ ಕೂಡ ಅವರ ವಯಸ್ಸನ್ನು ಕಂಡುಹಿಡಿಬೋದು ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಈಗ ಧರ್ಮಸ್ಥಳದಲ್ಲಿ ಸಿಕ್ಕಿರುವಂತಹ ಆ Skeleton ಏನಿದೆ ಅದು ಕೂಡ ಇದೇ ರೀತಿ ಅಧ್ಯಯನಕ್ಕೊಳಪಡುತ್ತೆ.